ಚಪ್ಪಳೆ ಹಾಕ್ಬೇಕು. ಮತ್ತೆ ಗಂಟೆ ಹಾಕ್ಬೇಕು.
ಭಾರತದ ಪ್ರಜೆಗಳನ್ನೆಲ್ಲ ನಾಗರಿಕರೇ, ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನಂದರೆ ಸಂವಿಧಾನದ ದಿನ. ಸಂವಿಧಾನದ ದಿನ ಭಾರತದ ಹಲವು ರಾಷ್ಟ್ರೀಯ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಅಂತಹ ಕೆಲವೇ ರಾಷ್ಟ್ರೀಯ ಹಬ್ಬಗಳಲ್ಲಿ ಸಂವಿಧಾನದ ದಿನವನ್ನು ಕೂಡ ಆಚರಣೆ ಮಾಡ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ವಾಡಿಕೆಯಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ ಮತ್ತು ಅರ್ಥಪೂರ್ಣವಾಗಿರ್ತಕ್ಕಂಥದ್ದು ಕೂಡ. ಯಾಕೆ ನಾವು ಸಂವಿಧಾನವನ್ನ ಸಂವಿಧಾನ ದಿನವನ್ನ ಆಚರಿಸಬೇಕು ಅಂತಂದ್ರೆ, ಈ ದೇಶದ ಸಂವಿಧಾನದ ಮೌಲ್ಯಗಳ ಬಗ್ಗೆ, ಈ ದೇಶದ ಸಂವಿಧಾನದ ನಿರ್ಮಾತೃಗಳ ಬಗ್ಗೆ, ಈ ದೇಶದ ಸಂವಿಧಾನ ಸಂಸ್ಥೆಗಳ ಬಗ್ಗೆ, ಇಲ್ಲಿನ ನಾಗರಿಕರು ಮತ್ತು ರಾಜ್ಯ ಮತ್ತು ಸರ್ಕಾರದ ಮತ್ತು ಇತರೆ ರಾಜಕೀಯ ಸಂಘ ಸಂಸ್ಥೆಗಳ ನಡುವೆ ಇರ್ತಕ್ಕಂಥ ಸಂಬಂಧಗಳನ್ನು ನಾವು ಅರ್ಥಕೊಳ್ಳಿಕ್ಕಾಗಿ, ಅಧ್ಯಯನ ಮಾಡಲಿಕ್ಕಾಗಿ ಇವತ್ತು ಸಂವಿಧಾನದ ದಿನವನ್ನು ನಾವು ಆ ಒಂದು ಉದ್ದೇಶದಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಭಾರತ ಅನಾದಿ ಕಾಲದಿಂದ ನಾವು ನೋಡಿದಂಥ ಸಂದರ್ಭದಲ್ಲಿ ಸಿಂಧು ಬಯಲಿನ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ ಇದ್ದದ್ದನ್ನು ಕಾಣ್ತೀವಿ.
ವಂದನೆಗಳನ್ನು ಬಯಸುತ್ತೇನೆ. ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ಅನಂತರಾಜ್ ಸರ್ ಅವರಿಗೆ ವಂದನೆಗಳನ್ನು ಬಯಸುತ್ತೇನೆ. ರಾಜ್ಯಶಾಸ್ತ್ರದ ಉಪನ್ಯಾಸಕರ ಆದ ನಾಗೇಂದ್ರಪ್ಪ ಸರ್ ಅವರಿಗೆ ವಂದನೆಗಳನ್ನು ಬಯಸುತ್ತೇನೆ. ರಾಜ್ಯಶಾಸ್ತ್ರ ರಾಜ್ಯಶಾಸ್ತ್ರದ ಮತ್ತೊಬ್ಬ ಉಪನ್ಯಾಸಕರಾದ ತಿಪ್ಪೇಸ್ವಾಮಿ ಸರ್ ಅವರಿಗೆ ವಂದನೆಗಳನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದ ನನ್ನ ಎಲ್ಲ ಇತಿಹಾಸ ಇತಿಹಾಸದ ವಿಭಾಗದ ಉಪನ್ಯಾಸಕರಾದ ನಾಗಭೂಷಣಪ್ಪ ಸರ್ ಅವರಿಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಆತ್ಮೀಯ ವಂದನೆಗಳನ್ನು ಬಯಸುತ್ತೇನೆ.